ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ಆದೀಶ್ವರ್ ಮತ್ತು ಭಾಗ್ಯ ನಡುವೆ ಒಂದು ಬಿಗ್ ಚಾಲೆಂಜ್ ಏರ್ಪಡ್ತದೆ. ಇದಕ್ಕೆ ಸಾಕ್ಷಿ ಆಗ್ತಿದ್ದಾರೆ ಕನಿಕಾ ಮತ್ತು ಮೀನಾಕ್ಷಿ ಇಬ್ರು ಕೂಡ. ಹಾಗಾದ್ರೆ ಇಬ್ಬರನ್ನ ಒಂದು ಮಾಡೋಕೆ ಇವರಿಬ್ಬರೇ ಬ್ರಿಡ್ಜ್ ಆಗಿಬಿಡ್ತಾರ ಮೀನಾಕ್ಷಿ ಮತ್ತು ಕನಿಕಾ ಅನಿಸ್ತದ. ಇದು ಎಲ್ಲದ್ರ ಜೊತೆಗೆ ತಾಂಡವ ತಾಂಡವ ರೂಪವನ್ನ ತಾಳ್ತಿದ್ದಾರೆ. ಮೈ ಗಾಡ್ ಅಂತದ್ದು ಏನಾಯ್ತಪ್ಪ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯಗೆ ನಿಜವಾಗ್ಲೂ ಆದೀಶ್ವರ್ ಕೊಟ್ಟಿರೋ ದುಡ್ಡು ನುಂಗಲಾರದ ತುತ್ತಾಗ್ಬಿಟ್ಟಿದೆ. ಈ ಕಡೆ ಇಟ್ಕೊಳ್ಳೋಕ್ಕೂ ಆಗ್ತಿಲ್ಲ, ಈ ಕಡೆ ಕೊಡ್ಲಿಕ್ಕೂ ಕೂಡ ಸಾಧ್ಯ ಆಗ್ತಿಲ್ಲ. Because ಇಲ್ಲಿ ಆದೀಶ್ವರ್ ಅವರು ಯಾವುದೇ ಕಾರಣಕ್ಕೂ ಕೊಟ್ಟ ದುಡ್ಡನ್ನು ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ನೀವು ಮಾಡಿದ್ದು ತಪ್ಪು, ಇದು ಸರಿಯಲ್ಲ ಅಂತ ಭಾಗ್ಯ ಫೋನಲ್ಲಿ ಆದೀಶ್ವರ್ಗೆ ಹೇಳ್ತಿದ್ರೆ, ತಪ್ಪು ಮಾಡಿರೋದು ನೀವು, ನೀವು ನನಗೆ ಹೆಲ್ಪ್ ಮಾಡಿದ್ರಿ, ಅದೇ ಕಾರಣಕ್ಕೆ ನಾನು ದುಡ್ಡು ಕೊಟ್ಟಿದ್ದೀನಿ, ಆ ದುಡ್ಡನ್ನು ತಗೊಳ್ಳಲ್ಲ ಅಂತ ಹೇಳ್ತಿರೋದು ನಿಮ್ಮ ತಪ್ಪು. ಯಾವುದೇ ಕಾರಣಕ್ಕೂ ನಾನು ತಗೊಳ್ಳೋದಿಲ್ಲ, ನಾನು ಹೆಲ್ಪ್ ಮಾಡಿಸ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಹೆಲ್ಪಿಗೆ ಸರಿಯಾಗಿ ದುಡ್ಡು ಕೊಟ್ಟಿದ್ದೀನಿ, ಗಿಫ್ಟ್ ಮಾಡಿದ್ದೀನಿ, ಅದರಲ್ಲಿ ಏನಿದೆ ತಪ್ಪು? ಸುಮ್ಮನೆ ವಿನಾಕಾರಣ ನೀವೇನೇನೋ ಯೋಚನೆ ಮಾಡ್ತಿದ್ದೀರಾ, ಸುಮ್ಮನೆ ದುಡ್ಡು ಇಟ್ಕೊಂಡ್ಬಿಡಿ, ಅದ್ರ ಬಗ್ಗೆ ಮಾತಾಡೋಕ್ಕೆ ಬರಬೇಡಿ ಅಂತ ಆದೀಶ್ವರ ಹೇಳ್ತಾರೆ. ಏನಪ್ಪ ಮಾಡೋದು, ಈ ದುಡ್ಡು ನಿಜವಾಗ್ಲೂ ನನಗೆ ನಿದ್ರೆ ಬರೆಸ್ತಿಲ್ವಲ್ಲ, ಯಾವುದೇ ಕಾರಣಕ್ಕೂ ಈ ದುಡ್ಡು ನಂದಲ್ಲ, ನಾನು ಇಟ್ಕೊಳ್ಳೋದ್ರಲ್ಲಿ ಅರ್ಥನೇ ಇಲ್ಲ, ಬೇಡ ನನಗೆ ದುಡ್ಡು, ಈ ದುಡ್ಡನ್ನು ಮೊದಲು ನಾನು ಅವ್ರಿಗೆ ತಲುಪಿಸ್ಲೇಬೇಕು ಅಂತ ಭಾಗ್ಯ ನಿರ್ಧಾರವನ್ನು ತಗೋತಾರೆ. ಇತ್ತ ಕಡೆ ಆದೀಶ್ವರ್ ಮಾತುಗಳನ್ನ ಮೀನಾಕ್ಷಿ ಮತ್ತೆ ಕನಿಕಾ ಕೇಳಿಸ್ಕೋತಾರೆ. ಏನಿದು ಅತ್ತೆ, ಏನು ಈ ರೀತಿ ಆಗ್ತದೆ? ಆದೀಶ್ವರ್ ದಿನೇ ದಿನೇ ಅವ್ರ ಮನೆಗೆ ತುಂಬ ಕ್ಲೋಸ್ ಆಗ್ತಿದ್ದಾನೆ, ಇದೇ ರೀತಿ ಕ್ಲೋಸ್ ಆದರೆ ಖಂಡಿತ ಆದಿ ತಪ್ಪು ಹೋಗ್ಬಿಡ್ತಾನೆ, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾವು ಆ ರೀತಿ ಆಗೋದಕ್ಕೆ ಬಿಡಬಾರ್ದು, ಖಂಡಿತವಾಗ್ಲೂ ಅಣ್ಣ ಅವ್ರ ಕಡೆ ವಾಲ್ಬಿಟ್ರೆ ಈ ಮನೆ ಬಗ್ಗೆ ಕಂಟ್ರೋಲ್ ತಪ್ಪು ಹೋಗುತ್ತೆ ನಮಗೆ, ಆ ರೀತಿ ಆಗಬಾರ್ದು ಅಂದರೆ ಹೇಗಾದರೂ ಮಾಡಿ ನಾವು ಆ ದುಡ್ಡನ್ನು ಪಡ್ಕೊಳ್ಳೇಬೇಕು. ಅವಳಿಗೆ ಯಾಕಷ್ಟು ದುಡ್ಡು, ನಿನ್ನೆನೆ ನಾವು ಆ ದುಡ್ಡನ್ನು ಕೊಡೋದನ್ನು ತಡಿಬೇಕಿತ್ತು, ಆದರೆ ಸುಮ್ಮನೆ ಬಂದಿದ್ದು ತಪ್ಪಾಗಿದೆ, ಇವಾಗ ನೋಡು ಎಷ್ಟೆಲ್ಲ ಆಗ್ತದೆ ಅಂತ ಕನಿಕಾ ಹೇಳಿದಾಗ, ನೋಡು ಕನಿಕಾ, ಇದು ಕಾಮತ್ ಫ್ಯಾಮಿಲಿ, ಕೊಟ್ಟು ಕೊಡೋದು ಗೊತ್ತೇ ಹೊರತು ಯಾವುದೇ ಕಾರಣಕ್ಕೂ ಕೊಟ್ಟಿದ್ದನ್ನು ತಗೊಳ್ಳೋದು ಗೊತ್ತಿಲ್ಲ. ಆದೀಶ್ವರ್ ಕೂಡ ಹಾಗೇನೆ ಕೊಟ್ಟಿದ್ದನ್ನು ಯಾವುದೇ ಕಾರಣಕ್ಕೂ ಕೂಡ ವಾಪಸ್ ತಗೊಳ್ಳೋದಿಲ್ಲ ಅಂತ ಹೇಳ್ತಿದ್ದಾರೆ. ಅವನು ಹಾಗೆ ತಗೋಬೇಕು ಅಂದರೆ ಅದನ್ನು ಭಾಗ್ಯನೇ ವಾಪಸ್ ಕೊಡಬೇಕು, ಆ ರೀತಿ ಆದರೆ ಮಾತ್ರನೇ ಅವನು ದುಡ್ಡು ತಗೊಳ್ಳೋದು ಅಂತ ಕೂಡ ಮೀನಾಕ್ಷಿ ಹೇಳ್ತಾರೆ. ಈ ಕಡೆ ಕಿಶನ್ನ ತನ್ನ ಹೆಂಡತಿ ಜೊತೆ ಹನಿಮೂನ್ಗೆ ಹೋಗಬೇಕು ಅಂತ ಪ್ಲಾನ್ ಮಾಡ್ತಿದ್ರೆ ಇಲ್ಲಿ ಪೂಜಾ ಮಾತ್ರ ಇಲ್ಲ, ಮನೆಯವ್ರು ಎಲ್ಲರೂ ಕೂಡ ಒಪ್ಕೋಬೇಕು, ನೀವು ಆದಿಬ್ರು ಮಾವ ಎಲ್ಲ ಕೂಡ ಒಪ್ಕೊಂಡಿದ್ರ, ಬಟ್ ಕನಿಕಾ ಹಾಗೆ ಮೀನಾಕ್ಷಿ ಅತ್ತೆ ಒಪ್ಕೊಂಡಿಲ್ಲ. ಅವ್ರು ಒಪ್ಕೊಳ್ದೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ಹನಿಮೂನ್ ಎಲ್ಲ ಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ನೀನು ನಾಳೆನೇ ಅಡುಗೆ ಮಾಡಿಬಿಡು, ನಿನ್ನ ಕೈಯಾರೆ ರುಚಿ ತಿಂದಂತ ಅವರು ಖಂಡಿತ ಫಿದಾ ಆಗಿದೆ, ನಿನ್ನ ಒಪ್ಕೊಂಡ್ಬಿಡ್ತಾರೆ ಅಂತ ಕಿಶನ್ ಹೇಳ್ತಾರೆ. ನನಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅವತ್ತೇನು ಆಯಿತು ಅಂದರೆ ಇವತ್ತು ಕೂಡ ಆಗತ್ತೆ ಅಂದ್ಕೊಂಡಿದ್ರೆ ಆಮೇಲೆ ಮನೆಯಿಂದನೇ ಓಡಿಸ್ಬಿಡ್ತಾರೆ ಅಷ್ಟೇ ನಾನು ಅಡುಗೆ ಮಾಡೋದನ್ನ ನೋಡಿ ಅಂತ ಹೇಳ್ತಿದ್ದಾಳೆ ಇಲ್ಲಿ ಪೂಜಾ. ಬಟ್ ಆದರೂ ಕೂಡ ಕಿಶನ್ ಅಡುಗೆ ಮಾಡಲೇಬೇಕು ಅಂತಿದ್ದಾರೆ. ಇದು ಎಲ್ಲದರ ನಡುವೆ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಭಾಗ್ಯ ಬ್ರೀಫ್ ಕೇಸನ್ನು ತಗೊಂಡಿದ್ದೆ ಹೊರಟೆ ಬಿಡ್ತಾರೆ. ಇಲ್ಲ ಆದೀಶ್ವರಿ ಅವ್ರಿಗೆ ದುಡ್ಡು ಕೊಟ್ಬಿಡ್ತೀನಿ ಅಂತ. ಸುನಂದ್ ಅವರು ನಿನ್ನೆನೆ ಅಷ್ಟೆಲ್ಲ ಹೇಳಿದ್ರು ಕೂಡ ಇದೇ ನಿರ್ಧಾರ ಮಾಡ್ತಿದ್ಯಲ್ಲ ಭಾಗ್ಯ, ಸುಮ್ಮನೆ ದುಡ್ಡನ್ನ ಇಟ್ಬಿಡು, ಅವ್ರು ಪ್ರೀತಿಯಿಂದ ಕೊಟ್ಟಿರೋದಲ್ವ ಗಿಫ್ಟ್ ಅಂತ ಅಂತ ಹೇಳ್ತಿದ್ರೆ, ಇಲ್ಲ ಅಮ್ಮ ಇದಿದ್ದಷ್ಟು ತುಂಬಾನೇ ತೊಂದರೆ ಆಗತ್ತೆ ಅಂತ ತಗೊಂಡು ಹೋಗ್ತಿರ್ತಾರೆ. ಅಷ್ಟರಲ್ಲಿ ಪಕ್ಕದ ಮನೆಯವ್ರು ಬರ್ತಾರೆ. ದಯವಿಟ್ಟು ಭಾಗ್ಯ ನನ್ನ ಮಗಳನ್ನ ಡಿವೋರ್ಸ್ ಕೊಟ್ಟು ಕಳಿಸ್ಬಿಡ್ತಾನಂತೆ ಅವಳ ಗಂಡ. ಮದುವೆ ಆದಾಗ ವರದಕ್ಷಿಣೆ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ, ಆದರೆ ಇವಾಗಲೇ ತೀರಿಸ್ಬೇಕು ಇನ್ನೊಂದು ತಿಂಗಳೊಳಗೆ, ಇಲ್ಲ ಅಂದರೆ ನಿಮ್ಮ ಮಗಳಿಗೆ ಡಿವೋರ್ಸ್ ಕೊಟ್ಟು ಕಳಿಸ್ತೀನಿ ಅಂತಿದ್ದಾನೆ, ದಯವಿಟ್ಟು ನೀನು ನನಗೆ ಸಹಾಯ ಮಾಡ್ತೀಯಾ ಅಂದಾಗ ನಾನೇನು ಮಾಡೋಕ್ಕಾಗತ್ತೆ, ಖಂಡಿತ ಹೇಳಿ ಮಾಡ್ತೀನಿ ಅಂತ ಭಾಗ್ಯ ಹೇಳ್ತಾರೆ. ಅದಕ್ಕೆ ಒಂದು 10 ಲಕ್ಷ ರೂಪಾಯಿ ಕೊಡ್ತೀಯಾ, 10 ಲಕ್ಷ ರೂಪಾಯಿ ಕೊಟ್ಟರೆ ನನ್ನ ಮಗಳು ಬದುಕು ಸರಿ ಹೋಗುತ್ತೆ ಅಂದಾಗ ಏನು ಮಾತಾಡ್ತಿದ್ರ, ನಿಜವಾಗ್ಲೂ ನನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಂತ ಹೇಳಿದಾಗ, ಏನಮ್ಮ ನಿನ್ನೆ ತಾನೇ ನಿನ್ನ ಹತ್ರ ಅಷ್ಟು ದುಡ್ಡು ಬಂತು, ಈಗ ಆಲ್ರೆಡಿ ಇಲ್ಲ ಅಂತಿದ್ಯಲ್ಲ, ಕೊಡೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳು ಅಷ್ಟೇ ಅಂದಾಗ, ಇಲ್ಲ ಅಮ್ಮ ನಂದಲ್ಲ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹೌದೌದು, ಮೊದಲೆಲ್ಲ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಿದ್ದೆ, ಇವತ್ತು ಹೆಲ್ಪ್ ಮಾಡುವ ಅಂತ ಕೇಳ್ಕೊಂಡ್ರು ಕೂಡ ಹೆಲ್ಪ್ ಮಾಡ್ತಿಲ್ಲ ಅಲ್ವಾ, ಸರಿ ಆಯಿತು ಬಿಡು ಅಂತ ಹೇಳಿ ಹೋಗ್ಬಿಡ್ತಾರೆ. ನೋಡಿದ್ಯಮ್ಮ ಈ ದುಡ್ಡಿಂದ ಎಷ್ಟೆಲ್ಲ ಸಮಸ್ಯೆ ಆಗ್ತದೆ ಅಂತ, ಇದಕ್ಕೆ ಕೊಟ್ಟು ಬರ್ತೀನಿ ಅಂತ ಹೇಳಿದ್ದು ಅಂತ ಹೇಳಿ ಹೊರಟು ಆದೀಶ್ವರ್ ಮನೆಗೆ ಬರ್ತಾರೆ ಭಾಗ್ಯ. ಬಟ್ ಒಳಗಡೆ ಹೋದರೆ ಕನಿಕಾ ಮೀನಾಕ್ಷಿ ಇನ್ನೇನಾದ್ರು ಕಿತಾಪತಿ ತೆಗಿಬಹುದು, ಇವರು ಕೂಡ ತಿಂಡಿ ತಿನ್ನು ಅಂತ ಹಠ ಮಾಡ್ಬೋದು ಅಂತ ಯೋಚನೆ ಮಾಡಿದೆ ಆದೀಶ್ವರ್ಗೆ ಕಾಲ್ ಮಾಡ್ತಾರೆ. ಸ್ವಲ್ಪ ಹೊರಗಡೆ ಬನ್ನಿ ನಾನು ಇದ್ದೀನಿ ಅಂತ. ನಂತರ ಇಲ್ಲಿ ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ ಆದೀಶ್ವರ್, ಯಾಕೆ ಭಾಗ್ಯ ನಮ್ಮ ಮನೆ ಹತ್ರ ಬಂದಿದ್ದಾರೆ ಅಂತ. ಅದಕ್ಕೆ ಕುಸುಮ ಅವ್ರಿಗೆ ಹೇಳೋದು ಅದೇ, ಆ ದುಡ್ಡನ್ನ ಕೊಡೋಕೆ ಅಂತಾನೆ ಬಂದಿದ್ದಾಳೆ ಅಂತ. ಏನಿದು, ನಾನು ಅಷ್ಟು ಮಟ್ಟಿಗೆ ಹೇಳಿದ್ರು ಕೂಡ ದುಡ್ಡನ್ನು ಕೊಡೋಕೆ ಬಂದಿದ್ದಾರೆ ಅಂತ ಹೇಳಿದ್ದೆ. ಈ ಕಡೆ ಭಾಗ್ಯಗೆ ಕಾಲ್ ಮಾಡಿ ನೀವು ದುಡ್ಡು ಕೊಡೋಕೆ ಬಂದಿದ್ದಾರೆ, ಹಾಗಿದ್ರೆ ಯಾವುದೇ ಕಾರಣಕ್ಕೂ ನಾನು ಹೊರಗಡೆ ಬರೋದಿಲ್ಲ ಅಂತ ಹೇಳ್ತಾರೆ. ಇಲ್ಲ ನೀವು ಹೊರಗಡೆ ಬರಲೇಬೇಕು ಅಂತ ಭಾಗ್ಯ ಹಠ ಮಾಡಿದಾಗ ಸರಿ ಆಯಿತು ಅಂತ ಅಂದ್ಕೊಂಡಿದ್ದೆ. ಅವರ ಯಾಕೆ ಅವಮಾನ ಮಾಡುದು ಅಂತ ಯೋಚನೆ ಮಾಡಿದ್ದೆ. ಹೊರಗಡೆ ಬರ್ತಾರೆ ಆದೀಶ್ವರ್. ಈ ಕಡೆ ಭಾಗ್ಯ ನನಗೆ ಈ ದುಡ್ಡು ಬೇಡ, ದಯವಿಟ್ಟು ತಗೊಂಬಿಡಿ ಅಂತ ಹೇಳ್ತಿದ್ರೆ ಇಲ್ಲಿ ಆದೀಶ್ವರ್ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ದುಡ್ಡನ್ನು ತಗೊಳ್ಳೋದಿಲ್ಲ ವಾಪಸ್, ನಾನು ಕೊಟ್ಟು ಗೊತ್ತೇ ಹೊರತು ಈ ರೀತಿ ತಗೊಂಡು ಗೊತ್ತಿಲ್ಲ ನನಗೆ, ನಿಜವಾಗ್ಲೂ ನಾನೇ ನಿಮಗೆ ಸುಮ್ಮನೆ ಹೆಲ್ಪ್ ಮಾಡಿಲ್ಲ ಕಣ್ರಿ, ಅದು ಹೆಲ್ಪ್ ಅಲ್ಲ ಕೂಡ, ನಿಜವಾಗ್ಲೂ ನಾನು ನಿಮಗೆ ಗಿಫ್ಟ್ ಮಾಡಿದ್ದೀನಿ, ಯಾಕಂದರೆ ನಿಮ್ಮಿಂದ ನನಗೆ ಹೆಲ್ಪ್ ಆಗಿದೆ, ಅದು ನಿಜವಾಗ್ಲೂ ನನಗೆ ಮಾತ್ರ ಅಲ್ಲ ಅಪ್ಪಂಗೂ ಕೂಡ ಮನೆಯವ್ರಿಗೂ ಕೂಡ ಎಷ್ಟು ಖುಷಿ ತರಿಸಿದೆ. ಸುಮ್ಮನೆ ಇದನ್ನು ತಗೊಳ್ಳಿ, ನೀವೇ ಇಟ್ಕೊಳ್ಳಿ, ಯಾವುದೇ ಕಾರಣಕ್ಕೂ ನಾನು ಇದನ್ನು ತಗೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಭಾಗ್ಯ ಹೇಳಿದಾಗ ಸರಿ ಆಯಿತು, ನಾನು ಇನ್ನೊಂದು ಆಫರ್ ಮಾಡ್ತೀನಿ, ಅದಕ್ಕೆ ನೀವು ಒಪ್ಕೊಂಡೆ ಖಂಡಿತವಾಗ್ಲೂ ಈ ದುಡ್ಡನ್ನು ವಾಪಸ್ ತಗೋತೀನಿ ಅಂತ ಹೇಳ್ತಾರೆ. ಏನದು ಅಂತದ್ದಾಗೆ ನೀವು ನಮ್ಮ ಕಂಪ್ನಿ ಪಾರ್ಟ್ನರ್ ಆಗಿಬಿಡಿ ಅಂತಾರೆ. ಪಾರ್ಟ್ನರ್ ಆದರೆ ಜಸ್ಟ್ ಏನಿಲ್ಲ, ಒಂದು ಲಕ್ಷಾಂತರ ಅಥವಾ ಕೋಟಿ ರೂಪಾಯಿ ಬರಬಹುದು ಅಷ್ಟೇ ಅಂದಾಗ ಇಲ್ಲಿ ಭಾಗ್ಯ ಏನು ಮಾತಾಡ್ತಿದ್ರ ನೀವು, ನನಗೆ ಯಾವುದೇ ಆಫರ್ ಬೇಕಾಗಿಲ್ಲ, ಪ್ಲೀಸ್ ತಗೊಳ್ಳಿ ಅಂದಾಗ ನೋಡಿ ಒಂದು ನನ್ನ ಆಫರ್ ಒಪ್ಕೊಳ್ಳಿ, ಇಲ್ಲ ಅಂದರೆ ಈ ದುಡ್ಡನ್ನು ನೀವೇ ಇಟ್ಕೊಂಡು ಹೋಗಿ ಅಂತ ಆದೀಶ್ವರಿ ಹೇಳಿ ಹೊರಟೇ ಬಿಡ್ತಾರೆ ಆಫೀಸ್ಗೆ. ಇತ್ತ ಕಡೆ ಏನಿದು ಅತ್ತೆ, ಏನಾಗ್ತದೆ, ಆ ಭಾಗ್ಯ ಬಂದು ಕೊಡೋಕೆ ಬಂದರು ಆದಿಬ್ರು ತಗೋತಾನೆ ಇಲ್ವಲ್ಲ ಅಂತ ಕನಿಕಾ ಮೀನಾಕ್ಷಿಗೆ ಹೇಳ್ತಿದ್ದಾರೆ. ಈ ಕಡೆ ಮೀನಾಕ್ಷಿ ಹೌದು ನಿಜವಾಗ್ಲೂ ಕೂಡ ಈ ಆದೀಶ್ವರ್ ವಾಲ್ತಿದ್ದಾನೆ ಆ ಕಡೆ ಅಂತ ಅನ್ಕೋತಾರೆ. ನಂತರ ಅವ್ನು ತಗೊಳ್ದೇ ಇದ್ರೆ, ಬ್ರೋ ತಗೊಳ್ದೇ ಇದ್ರೆ ಏನಂತೆ, ಆ ದುಡ್ಡು ನಮ್ದಲ್ವ, ನಾನೇ ತಗೋತೀನಿ ಹೋಗಿ ಅಂತ ಹೇಳಿ ಕನಿಕಾ ಬರ್ತಿದ್ದಾರೆ. ಹಾಗಿದ್ರೆ ಕನಿಕಾಗೆ ಭಾಗ್ಯ ದುಡ್ಡನ್ನು ಕೊಡ್ತಾರಾ ಅಥವಾ ನನಗೆ ಕೊಟ್ಟಿದ್ದು ಆದೀಶ್ವರ್ ಅವರು, ನಾನು ವಾಪಸ್ ಆದೀಶ್ವರ್ ಅವರ ಕೈಗೆ ಕೊಡ್ತೀನಿ ಅಂತ ಹೇಳಿ ಇಲ್ಲಿ ಮೀನಾಕ್ಷಿ ಮತ್ತು ಕನಿಕಾಗೆ ಇಬ್ಬರಿಗೂ ಕೂಡ ಅವಮಾನ ಆಗುತ್ತೆ. ಇದರ ನಡುವೆ ಭಾಗ್ಯ ಮತ್ತೆ ಆದೀಶ್ವರ್ ಆಫೀಸ್ಗೆ ಹೋಗಿದ್ದಾರೆ. ಆದೀಶ್ವರ್ ಆಫೀಸ್ಗೆ ಹೋಗಿದ್ದೆ, ದಯವಿಟ್ಟು ತಗೊಳ್ಳಿ ದುಡ್ಡು, ನಿಜವಾಗ್ಲೂ ನಮಗೆ ತಲೆ ಬಿಸಿ ಆಗ್ಬಿಟ್ಟಿದೆ, ಭಾರ ಅಂತ ಅನ್ನಿಸ್ತಿದೆ, ನಿಜವಾಗ್ಲೂ ಪ್ಲೀಸ್ ತಗೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದಾರೆ. ಮಿಡಲ್ ಕ್ಲಾಸ್ ಜನಕ್ಕೆ ಎಷ್ಟು ದುಡ್ಡು ಇಟ್ಕೊಳ್ಳೋದು ನಿಜ ಅಷ್ಟು ಸುಲಭ ಅಲ್ಲ ಅಂತ ಹೇಳ್ತಿದ್ದಾರೆ. ಹೌದಾ, ಸರಿ ಆಯಿತು ಬಿಡಿ, ಹಾಗಿದ್ರೆ ಮಿಡಲ್ ಕ್ಲಾಸ್ ಅವ್ರಿಗೆ ಈ ಒಂದು ಕಷ್ಟ ಸಹಿಸ್ಕೊಳ್ಳೋದು ಈ ಒಂದು ಭಾರ ಅಂತ ಅನ್ನಿಸ್ಬಿಡುತ್ತೆ ಈ ದುಡ್ಡು. ನಾನು ನೋಡೇ ಬಿಡ್ತೀನಿ, ಒಂದು ವಾರಗಳ ಕಾಲ ನಾನು ನಿಮ್ಮದೇ ರೀತಿ ಜೀವನ ಮಾಡ್ತೀನಿ ಅಂತ ಆದೀಶ್ವರಿ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯಗೆ ಶಾಕ್ ಆಗ್ತದೆ, ಅತ್ತ ಕಡೆ ಗುಂಡಣ್ಣಂಗೆ ಸ್ಕೂಲಲ್ಲಿ ಅವಮಾನ ಆಗ್ತದೆ. ಯಾವುದೇ ರೀತಿ ಸ್ಪೋರ್ಟ್ಸ್, ರನ್ನಿಂಗ್ ರೇಸ್ ಯಾವುದಕ್ಕೂ ಕೂಡ ಗುಂಡಣ್ಣ ಸೇರಿಸ್ಕೋತಿಲ್ಲ, ನಾನು ಕೂಡ ಸೇರ್ಕೋತೀನಿ ಅಂತಿದ್ರು ಕೂಡ PT sir ಕೂಡ ನಿನ್ನಿಂದ ಆಗೋದಿಲ್ಲ ಅಂತಿದ್ದಾರೆ. ಮಕ್ಕಳೆಲ್ಲರೂ ಕೂಡ ಇವನು ತಿಂಡಿ ಪೋತ, ಅದಕ್ಕೆ ಗುಂಡಣ್ಣ ಅಂತಾರೆ, ತಿಂಡಿ ಕಾಂಪಿಟೇಷನ್ ಇಟ್ಟರೆ ಪಾಸ್ ಆಗ್ತಾರೆ ಅಂತ ಹೇಳಿ ನಿಜವಾಗ್ಲೂ ನೋಯಿಸ್ತಿದ್ದಾರೆ. ಬಟ್ ಇಲ್ಲಿ ಭಾಗ್ಯ ಮಾತ್ರ ತನ್ನ ಒಂದು ಭಾರವನ್ನು ಕಳೆದುಕೊಳ್ಳುವುದಕ್ಕೆ ಆದೀಶ್ವರ್ ಹತ್ರ ಬಂದಿದ್ದಾರೆ. ಹಾಗಿದ್ರೆ ಅಲ್ಲಿ ಆದೀಶ್ವರ್ ಭಾಗ್ಯ ಮುಂದೆ ಒಂದು ಸವಾಲನ್ನು ಸ್ವೀಕರಿಸ್ತಿದ್ದಾರೆ. ಹಾಗಿದ್ರೆ ಇನ್ನು ಮುಂದೆ ಭಾಗ್ಯ ಮನೆಯಲ್ಲೇ ಇರ್ತಾರೆ, ಆದೀಶ್ವರ್ ಆ ಒಂದು ಬದುಕನ್ನು ಅನುಭವಿಸೋದಕ್ಕೆ ಮುಂದಾದಂಥ ಆದೀಶ್ವರ್ ಮತ್ತು ಭಾಗ್ಯ ನಡುವೆ ಹೊಸ ಸಂಬಂಧ ಮೂಡುತ್ತೆ. ಇದು ಎಲ್ಲದರ ನಡುವೆ ಇವರಿಬ್ಬರು ಕ್ಲೋಸ್ ಆಗಿರೋದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರ್ತಕ್ಕಂಥ ತಾಂಡವ್ ನಿಜವಾಗ್ಲೂ ಕೂಡ ಬೆಂಕಿ ಕಾರ್ತಿದ್ದಾರೆ. ಹೊಸ ಬಿಸ್ನೆಸ್ ಮಾಡ್ತೀನಿ ಅಂತ ದುಂಬಾಲ್ ಬಿದ್ದು ಈ ಕಡೆ ಆದಿ ಬ್ರೋ ಒಪ್ಕೋತಿದ್ದಾಗೆ ಆದಿ ಬ್ರೋಗ ನಿಜವಾಗ್ಲೂ ಕೂಡ ಫಿದಾ ಆಗಿದೆ. ತಾಂಡವ್ ಅವ್ರು ಹೇಳಿದಾಗೆ ಕೇಳಿಕೊಂಡು ಅವ್ರ ಅಂಡರಲ್ಲಿದ್ದಾರೆ ಅಂತಾನೆ ಹೇಳ್ಬೋದು. ಇದರ ಜೊತೆಗೆ ಆದಿ ಬ್ರೋನೇ ಭಾಗ್ಯ ಬದುಕಲ್ಲಿ ಕ್ಲೋಸ್ ಆಗ್ತಿರೋದು ಅಂತ ಗೊತ್ತಾದರೆ ಏನಾಗ್ಬೋದು? ಖಂಡಿತವಾಗ್ಲೂ ತಾಂಡವ್ ತಾಂಡವ ರೂಪ ತಾಳ್ತಾ.